Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗೌರವಾನ್ವಿತರೆ, ಹಾಗೆ ಮಾಧ್ಯಮ ಮಿತ್ರರೇ, ಹಾಗೆ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರೇ, ಹೆಣ್ಮಕ್ಳೇ, ಇವತ್ತು ಈ ಒಂದು ಏನು ಈ ಒಂದು ಶಾರದಾ ಕಾಲೇಜ್, ಹಾಗೆ ಅದೇ ರೀತಿಯಲ್ಲಿ ರೋಟರಿ ಸೆಂಟ್ರಲ್ ಅಂದ್ರೆ ಈ ತರ ಸೇವಾ ಸಂಸ್ಥೆಗಳಿರ್ಬೋದು ಅಥವಾ ರೋಟರಿ ಕ್ಲಬ್ಗಳು, ಇವೇನು ಅಂತಂದ್ರೆ ಯಾವುದೇ ರೀತಿಯ ಪ್ರತಿಫಲಾಕ್ಷೆಯನ್ನ ನಿರೀಕ್ಷಿಸದೆ ಇವರು ಒಂದು ಸಮಾಜಕ್ಕೆ ಸೇವೆ ಅನ್ನೋದನ್ನ ಸಲ್ಲಿಸ್ತಾ ಇರ್ತಾರೆ. ಇಂತಹ ಸಂಸ್ಥೆಗಳು ನಮ್ಮ ಸಮಾಜದಲ್ಲಿ, ಪ್ರಸ್ತುತ ಸಮಾಜದಲ್ಲಿ ಇದಾವೆ ಅಂದ್ರೆ ಅದು ತುಂಬಾ ಖುಷಿ ವಿಚಾರ. ಯಾಕೆಂತಂದ್ರೆ ಇಂತಹ ಸಂಸ್ಥೆಗಳ ಮೂಲಕ ಅಂದ್ರೆ ನಮ್ಮ ಸಮಾಜದಲ್ಲಿ ಇನ್ನೂ ವ್ಯಾಲ್ಯೂಸ್ ಅಂದ್ರೆ ಮೌಲ್ಯಗಳು ಇದಾವೆ ಅನ್ನೋದಕ್ಕೆ ಈ ಒಂದು ನಿದರ್ಶನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಯಾವುದೇ ಪ್ರತಿಫಲಾಪೇಕ್ಷೆ ಇರಲ್ಲ ಇಲ್ಲಿ. ಹಾಗೆ ವಿದ್ಯಾಸಂಸ್ಥೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಕೇಳಿದೀನಿ, ತುಂಬಾ ಚೆನ್ನಾಗಿದೆ ವಿದ್ಯಾಸಂಸ್ಥೆ ಶಾರದಾ ಕಾಲೇಜ್ ಅಂತ ಅಂದ್ರೆ ಎಲ್ಲ ನಮ್ಮಲ್ಲಿ ಏನು ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳು ಎಲ್ಲಿ ಮಾತಾಡ್ಸಿದ್ರು ಶಾರದಾ ಕಾಲೇಜು, ಶಾರದಾ ಕಾಲೇಜ್ ಅಂದ್ರೆ ನಮ್ಮ ಗರ್ಲ್ಸ್ ಎಲ್ಲದು ಶಾರದಾ ಕಾಲೇಜ್ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ಈಗ ಏನಂತಂದ್ರೆ ಒಂದು ಹೆಣ್ಮಕ್ಳು ಅಂದ್ರೆ ಈಗ ಹಿಂದೆ ಶ್ಲೋಕದಲ್ಲೇ ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳಿ. ಎಲ್ಲಿ ಹೆಣ್ಮಕ್ಳನ್ನ ಪೂಜಿಸ್ತಾರೋ ಅಲ್ಲಿ ದೇವಾನು ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳಿ. ಅಂದ್ರೆ ಈ ಸಂಸ್ಥೆಗೆ ಈಗ ದೇವತೆ ಹೆಸರಿಟ್ಟಿದ್ದಾರೆ, ದೇವರ ಹೆಸರಿಟ್ಟಿದ್ದಾರೆ ಶಾರದೆ ಅಂತ ಹೇಳಿ. ಅಂದ್ರೆ ಶಾರದೆಯ ಕೆಳಗಡೆ ಅಂದ್ರೆ ಅವರ ಆಶೀರ್ವಾದ ಕೆಳಗಡೆ ನೀವು ಒಂದು ಏನು ಶಿಕ್ಷಣ ಪಡಿತಾ ಇರ್ತೀರಾ ಅಂತ ಹೇಳಿದ್ರೆ ಅದ್ರ ಮೂಲಕ ನೀವು ಜೀವನದಲ್ಲಿ ಅತ್ಯುತ್ತಮವಾಗಿ ಒಂದು ಸಾಧನೆಯನ್ನು ಮಾಡ್ತೀರಾ, ಹಾಗೆ ನಿಮ್ಮ ಜೀವನವನ್ನ ಉತ್ತಮವಾದ ರೀತಿಯಲ್ಲಿ ರೂಪಿಸ್ಕೊಳ್ತೀರಾ. ಅದಕ್ಕೆ ಸಂಬಂಧಪಟ್ಟಂಗೆ ಏನು ನಿಮ್ಮ ಸಂಸ್ಥೆಯ ಅಥವಾ ಕಾಲೇಜಿನ ಮುಖ್ಯಸ್ಥರಿದ್ದಾರೆ ಸತತವಾಗಿ ಪ್ರಯತ್ನ ಪಡ್ತಾ ಇರ್ತಾರೆ. ಅದೇ ರೀತಿ ನೀವು ಅವರಿಗೆ ಸಹಕಾರವನ್ನು ಸಹಿತ ನೀಡಬೇಕು. ಯಾಕೆ ನಾವು ಈ ತರ ಹೇಳ್ತಿರೋದು ಅಂದ್ರೆ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡ್ಸೋದು ತುಂಬಾ ಕಡಿಮೆ. ಅಂದ್ರೆ ಏನಂತಂದ್ರೆ ಅವರೊಂದು ಏಜ್ ಲಿಮಿಟ್ ಏಜ್ ಬಂದ ತಕ್ಷಣ ಸಾಮಾನ್ಯವಾಗಿ ಪೋಷಕರು ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಹೆಣ್ಮಕ್ಳು ಇದೆ ಮದುವೆ ಮಾಡೋಣ, ಬೇಡ ಮದುವೆ ಮಾಡ್ಬಿಡೋಣ, ಏನ್ ಓದೋದಿದೆ, ಓದಿದ್ರು ಆಮೇಲೆ ಏನು ಗಂಡನ ಮನೆಗೆ ಹೋಗ್ತಾಳೆ, ಅಲ್ಲಿಗೆ ಹೋಗಿ ನೌಕರಿ ತಗೊಂಡ್ಲಿ ಏನ್ ತಗೊಂಡ್ಲು ಗಂಡನ ಮನೆಗೆ ಸಂಬಂಧಪಟ್ಟಿರುತ್ತೆ, ಏನ್ ನಮ್ ಜವಾಬ್ದಾರಿ ನಾವೇನಿದೆ ಅದನ್ನ ನಾವು ಕಳ್ಕೊಳ್ಳೋಣ ಅಂತ ಹೇಳಿ ಪೋಷಕರು ಯೋಚನೆ ಮಾಡ್ತಾರೆ. ಆದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಆತರ ಎಜುಕೇಶನ್ ನಿಮ್ಗೆ ಇಲ್ಲಿ ತನಕ ಎಜುಕೇಶನ್ ಕೊಡಿಸ್ತಾ ಇದ್ದಾರೆ ಅಥವಾ ಮುಂದೆನೂ ನಿಮ್ ಎಜುಕೇಶನ್ ಕಂಟಿನ್ಯೂ ಮಾಡಿಸಿ ಏನೋ ಒಂದು ಮಗುಗೆ ನನ್ನ ಮಗಳಿಗೆ ಒಂದು ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಳ್ಳಿ ಅಥವಾ ಸಾಧನೆ ಮಾಡ್ಲಿ ಅಂತ ಹೇಳಿ ನಿಮ್ಗೆ ಇಲ್ಲಿ ಕಳಿಸ್ತಾ ಇದ್ದಾರೆ ಅಂತಂದ್ರೆ ನೀವು ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಜೀವನ ಇವಾಗ ಅತಿ ಅಮೂಲ್ಯವಾದದ್ದು. ಅದಕ್ಕೆ ನಿಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ರೂಪಿಸ್ಬೇಕು ಅಂತ ಹೇಳಿ ನಿಮ್ಮ ಪೋಷಕರಿರ್ಬೋದು ಅಥವಾ ನಿಮ್ಮ ಶಿಕ್ಷಕರಿರ್ಬೋದು ಅಥವಾ ಏನ್ ಸೇವಾ ಸಂಸ್ಥೆ ಇದೆ, ಈ ಕಾಲೇಜ್ ಇರ್ಬೋದು, ತುಂಬಾ ಶ್ರಮ ಪಡ್ತಾ ಇರ್ತಾರೆ ಇದರಿಂದ. ನಾನು ಸ್ಟಾರ್ಟಿಂಗ್ ಬರುವಾಗ್ಲೂ ಬಂದ ತಕ್ಷಣ ಹೇಳ್ದೆ ರಮೇಶ್ ಸರ್ಗೆ, ಹೆಣ್ಮಕ್ಳು ಪ್ಯೂರ್ಲಿ ಹೆಣ್ಮಕ್ಳು ಮೇಡಮ್, ಎಲ್ಲ ಹೆಣ್ಮಕ್ಳೇ ಇರೋದಿಲ್ಲಿ, ನಾನು ಗರ್ಲ್ಸ್ ಕಾಲೇಜ್ ಅಂತ ಹೇಳಿ ಗೊತ್ತಿತ್ತು, ಎಲ್ಲ ಹೆಣ್ಮಕ್ಳೇ ಇರೋ ಅಂದ ತಕ್ಷಣ ನಾವು ಹೇಳ್ದೆ ಸರ್ಗೆ, ಇಲ್ಲ ಹೆಣ್ಮಕ್ಳು ಚೆನ್ನಾಗಿ ಓದ್ತಾರೆ ಬಿಡಿ, ಇಲ್ಲಿ ಯಾವುದೇ ಗಲಾಟೆ ಅಥವಾ ಏನು ನ್ಯೂಸೆನ್ಸ್ ಆಗಕ್ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಹೆಣ್ಮಕ್ಳಿಗೆ ಚೆನ್ನಾಗಿ ಓದ್ತಾರೆ, ಸಾಧನೆನೂ ಮಾಡ್ತಾರೆ ಹೆಚ್ಚಿನಾಗಿ. ಯಾಕೆಂತಂದ್ರೆ ಹೆಣ್ಮಕ್ಳಿಗೆ ತಾಳ್ಮೆ, ಸಹನೆ, ಹಾಗೆ ಏನೇ ಒಂದು ಅನ್ಕೊಂಡಿದ್ರೆ ಅದನ್ನ ಸಾಧನೆ ಮಾಡ್ಬೇಕು ಅನ್ನೋದು ಸ್ವಲ್ಪ ಜಾಸ್ತಿ ಇಚ್ಛಾಶಕ್ತಿ ಇರುತ್ತೆ ಅಂತ ಹೇಳಿ ಡಿಸ್ಕಸ್ ಮಾಡ್ತಾ ಇದ್ವಿ. ಸರ್ ಸಹಿತ ಅದನ್ನೇ ಹೇಳಿದ್ರು, ಹೌದು ಮೇಡಮ್, ಇಲ್ಲಿವರೆಗೂ ನಮ್ಗೆ ಯಾವ್ದು ಸಮಸ್ಯೆಗಳು ಯಾವ ತರ ಬಂದಿಲ್ಲ, ಅದೇ ತರ ಒಳ್ಳೆ ಹೆಸರು ಸಹಿತ ಇದೆ ಅಂತ ಹೇಳಿ ಹೇಳ್ತಾ ಇದ್ರು. ಹೌದು, ಅದೇ ರೀತಿ ಸರ್ ನಿಮ್ಮ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳವಣಿಗೆ ಆಗ್ಲಿ, ಹಾಗೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿನಿಯರೆಲ್ಲ ಚೆನ್ನಾಗಿ ಹೆಚ್ಚು ಹೆಚ್ಚು ಸಾಧನೆ ಮಾಡಿ ಈ ಸಂಸ್ಥೆಗಿರ್ಬೋದು, ಅವ್ರ ಪೋಷಕರು ಇರ್ಬೋದು, ಹೆಸರನ್ನು ತಂದ್ಕೊಡ್ಲಿ ಅಂತೇಳಿ ಈ ಮೂಲಕ ನಾನು ಆಶಿಸ್ತೀನಿ ಸರ್. ಅದೇ ರೀತಿ ಈಗ ನಮ್ಮ ಇಲಾಖೆಗೆ ಅಂದ್ರೆ ನಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ ನಾವೇನ್ ಹೇಳ್ಬೇಕು ಅಂತಂದ್ರೆ, ನಮ್ಮಲ್ಲಿ ನೀವೀಗ ಯಾವುದೋ ಒಂದು ಗಲಾಟೆ ಇರ್ಲಿ ಅಥವಾ ಏನೋ ಒಂದು ಕಳ್ತನ ಇರ್ಲಿ, ದರೋಡೆ ಇರ್ಲಿ, ಕೊಲೆ ಇರ್ಲಿ, ಇದಕ್ಕೆ ಸಂಬಂಧಪಟ್ಟಂಗೆ ಹೆಣ್ಮಕ್ಳು ಯಾವುದೇ ಕಾರಣ ಕಂಪ್ಲೇಂಟ್ಸ್ ಹೆಣ್ಮಕ್ಳ ಮೇಲೆ ಯಾವ್ದು ಬರಲ್ಲ. ಈಗ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದು ಅಂತ ಹೇಳಿದ್ರೆ ಫೋಕ್ಸೋ ಪ್ರಕರಣಗಳು. ಅಂದ್ರೆ ಈಗ ಮೈನರ್ ಏನಿರ್ತಾರೆ, ಅಂಡರ್ ಏಜ್ 18 ಇಯರ್ಸ್ ಯಾರು ಇರ್ತಾರೆ, ಬಿಲೋ 18 ಇಯರ್ಸ್ ಯಾರು ಇರ್ತಾರೆ ಅಂತ ಮಕ್ಕಳಿಗೆ ಈ ಫೋಕ್ಸೋ ಕಾಯ್ದೆ ಅನ್ನೋದು ಅಳವಡಿಕೆ ಆಗುತ್ತೆ. ಅಂದ್ರೆ ಫೋಕ್ಸೋ ಕಾಯ್ದೆ ಅಂತ ಅಂದ್ರೆ 2012ರಲ್ಲಿ ಜಾರಿ ಬರುತ್ತೆ. 2012ರಲ್ಲಿ ಬರುತ್ತೆ POCSO, protection of children from sexual offences ಅಂತ ಹೇಳಿ. ಅಂದ್ರೆ ಮಕ್ಕಳ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯಗಳನ್ನು ತಡೆಯೋದು, ತಡೆದು ಅದ್ರ ಮೂಲಕ ಯಾರು ಆ ಕೃತ್ಯನ ಎಸಗಿರ್ತಾರೋ ಅವರಿಗೆ ಕಠಿಣ ಕಾರಾಗೃಹ ಶಿಕ್ಷೆ ಅನ್ನೋದು ಈ ಕಾಯ್ದೆಯಲ್ಲಿ ಬರುತ್ತೆ. ಇದರಲ್ಲಿ ಏನಂತಂದ್ರೆ ನಮ್ಗೆ ಏನಂತಂದ್ರೆ ಈಗ ಏನು ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಮೈನರ್, ಈಗ ಏನು ಈಗ above 16, above 15 years, below 18 years ಅಂತ ಮಕ್ಳು ಏನಿದ್ದಾರೆ, ಹೆಣ್ಮಕ್ಳು, ಎಸ್ಪೆಷಲಿ ಹೆಣ್ಮಕ್ಳು, ಅವ್ರು ಏನ್ ಮಾಡ್ತಾರೆ, ಈ ಪ್ರೀತಿ ಪ್ರೇಮ ಲವ್ ಮಾಡ್ಕೊಂಡೆ ಹುಡುಗನ ಜೊತೆ ಹೋದೆ, ಈ ತರದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಇದು ಈ ಕಾಯ್ದೆ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದ್ರೆ ನೀವು ಈ ತರ ನೀವ್ ಇಷ್ಟಪಟ್ಟು ಯಾವ್ದೋ ಹುಡುಗನ ಹತ್ರ, ನೀವೇನಾದ್ರು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವ್ರು SSLC ಅಲ್ವಾ, ನೀವ್ ಇಷ್ಟಪಟ್ಟು ಯಾವ್ದೋ ಹುಡುಗನ ಜೊತೆ ಹೋದ್ರು ಅಥವಾ ಅವರೇ ನಿಮ್ಮನ್ನ ಫೋರ್ಸ್ಫುಲಿ ಮಾಡಿ ಕರ್ಕೊಂಡು ಹೋದ್ರು, ಅದು ನಿಮ್ಮ ಮೇಲೆ ಆ ಕಾಯ್ದೆ ಅನ್ನೋದು ಅಪ್ಲೈ ಆಗೇ ಆಗುತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಈ ಫೋಕ್ಸೋ ಕಾಯ್ದೆ ಅನ್ನೋದು ಈಗ ಫೋರ್ಸ್ಫುಲಿ ಹೆಣ್ಮಕ್ಳು ಕರ್ಕೊಂಡು ಹೋಗಿ ಏನೋ ರೇಪ್ ಮಾಡಿದ್ರು ಅಥವಾ ಏನೋ ಇದ್ ಮಾಡಿದ್ರು, ಬಿಲೋ 18 ಇಯರ್ಸ್ ಮಗುನ ಕರ್ಕೊಂಡೋಗಿ ರೇಪ್ ಮಾಡಿದ್ರು ಅಥವಾ ಏನೋ ಒಂದು ಕೊಲೆ ಮಾಡಿದ್ರು, ಅದಕ್ಕೆ ಜಾಸ್ತಿ ಬಳಕೆ ಆಗ್ತಿಲ್ಲ. ಅದೇ ನಮಗೆ ಬೇಜಾರಾಗೋದು. ಯಾಕೆಂತಂದ್ರೆ ವಾರದಲ್ಲಿ 3-4 ಪ್ರಕರಣ ಇದೇ ಬರ್ತವೆ. ಏನು ತಂದೆ ತಾಯಿ ಇರ್ಬೋದು, ಅವ್ರ ಅಜ್ಜ ಅಜ್ಜಿ ಎಲ್ಲ ಬಂದು ನನ್ನ ಮಗಳು ಹಿಂಗೆ ಕಾಲೇಜಿಗೆ ಹೋಗಿದ್ಲು ಮೇಡಮ್, ಬಂದಿಲ್ಲ ಮನೆಗೆ, ಇಲ್ಲ ನನ್ನ ಮಗಳು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ಲು ಬಂದಿಲ್ಲ ಮನೆಗೆ. ಆಮೇಲೆ ನಾವು ಇನ್ ಡೀಟೇಲ್ ಅವ್ರ ಹತ್ರ ಫೋನ್ ಇತ್ತು ಅಥವಾ ಏನು ಸ್ಕೂಲಲ್ಲಿ ಇರ್ಬೋದು, ಕಾಲೇಜಲ್ಲಿ ಇರ್ಬೋದು, ಅಥವಾ ಎಲ್ಲ ಪಕ್ಕ ಪಕ್ಕದ ಮನೇಲಿ ಇರ್ಬೋದು, ಅಥವಾ ಫ್ರೆಂಡ್ಸ್ ನಾವು ವಿಚಾರಿಸಿದ್ರೆ ಅವಳು ಯಾವ್ದೋ ಹುಡುಗನ ಜೊತೆಗೆ ಕಾಂಟ್ಯಾಕ್ಟ್ ಇರುತ್ತೆ, ಇವನ್ ಜೊತೆಗೆ ಜಾಸ್ತಿ ಮಾತಾಡ್ತಿರ್ತಾಳೆ, ಇನ್ನೊಬ್ಬನ ಜೊತೆಗೆ ಜಾಸ್ತಿ ಮಾತಾಡ್ತಿರ್ತಾಳೆ, ಫ್ರೆಂಡ್ಸ್ ಅದನ್ನೇ ಹೇಳ್ತಾರೆ, ಆಮೇಲೆ ಅವನ ಜೊತೆಗೆ ಹೋಗಿರ್ತಾಳೆ. ಈಗ ಲೈಫ್ ಯಾರು ಹಾಳಾಯ್ತು?
ನಿಮ್ದಲ್ವಾ? ಈಗ ನೀವು ನಾವು ನಮ್ಮಲ್ಲಿ ಒಂದು ಕೇಸ್ ಆದ ತಕ್ಷಣ ನಾವು ಹಂಗೆ ಬಿಡ್ತೀವಾ? ಬಿಡಲ್ಲ. ಕೇಸ್ ಮಾಡ್ಕೊಂತೀವಿ, ಅದ್ರಲ್ಲಿ ನಿಮ್ ತಂದೆ ತಾಯಿ ಹೆಸರು ಸೇರ್ಸ್ಕೊಂತೀವಿ, ನಿಮ್ಮ ಹೆಸರು ಸೇರ್ಸ್ಕೊಂತೀವಿ. ನೀವು ಯಾವುದೇ ಮೂಲೆ ಕರ್ನಾಟಕ, ಈ ಕರ್ನಾಟಕ ಅಲ್ಲ, ಈ ದೇಶದಲ್ಲಿ ಯಾವುದೇ ಮೂಲೆ ಇದ್ರು ನಾವು ಒಂದ್ಸಲಿ ಕೇಸ್ ರಿಜಿಸ್ಟರ್ ಆಯ್ತು, ನಿಮ್ ಹೆಸರು ನಮ್ಮಲ್ಲಿ ಫೀಡ್ ಆಯ್ತು ಅಂತಂದ್ರೆ ನಾವು ಆ ಕೇಸ್ ಕ್ಲೋಸ್ ಮಾಡ್ಬೇಕು. ಅದೇ ತರ ಏನು ನಿಮ್ ತಂದೆ ತಾಯಿಗೆ ಒಂದು ನ್ಯಾಯ ಕೊಡಿಸ್ಬೇಕು, ನಿಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನೀವು ಯಾವುದೇ ಮೂಲೆಯಲ್ಲಿ ನೀವು ಹೋಗಿದ್ರು, ಆ ಹುಡುಗ ನಿಮ್ಮನ್ನ ಕರ್ಕೊಂಡು ಹೋಗಿದ್ರು ನಾವು ಬಿಡಲ್ಲ, ಬರ್ತೀವಿ. ಒಂದಿನ ಲೇಟ್ ಆಗ್ಬೋದು, 2 ದಿನ ಲೇಟ್ ಆಗ್ಬೋದು, ಬಟ್ ಬಂದೇ ಬರ್ತೀವಿ. ಪೊಲೀಸರು ಕಣ್ಣಿಗೆ ಅಷ್ಟು ಈಸಿಯಾಗಿ ತಪ್ಪಿಸ್ಕೊಳಕ್ಕೆ ಆಗಲ್ಲ. ನಾವು ಬರ್ತೀವಿ, ಕರ್ಕೊಂಡ್ ಬರ್ತೀವಿ. ಬಟ್ ಇಲ್ಲಿ ನಿಮ್ ತಂದೆ ತಾಯಿ ಪಾಪ ಎಷ್ಟು ಕಷ್ಟ ಪಡ್ತಾ ಇರ್ತಾರೆ ಅಲ್ವಾ? ಎಷ್ಟು ಸಫರ್ ಪಡ್ತಾರೆ. ಬಂದು ಬೆಳಗ್ಗೆ ರಾತ್ರಿ ಹಗಲು ಅಂತ ನೋಡಿದ್ರೆ ಸ್ಟೇಷನ್ ಅಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಂಡು ನನ್ ಮಗಳು ಬರ್ಲಿಲ್ಲ, ಅವ್ರಿಗೇನು ಸ್ಟೇಷನ್ ಅಲ್ಲಿ ಕಾಯೋದು ಇದಲ್ಲ, ಅವರಿಗೆ ತೊಂದ್ರೆ ಅಲ್ಲ. ಬಟ್ ನೀವೇನಾಗಿದ್ದೀರೋ, ನನ್ ಮಗಳು ಏನಾಗಿದ್ದಾಳೋ, ನನ್ ಮಗಳು ಎಲ್ಲಿ ಹೋಗಿದ್ದಾಳೋ, ಏನಾಯ್ತು ಅನ್ನೋದು ಇದೆ ಅಲ್ವಾ ಅವರಿಗೆ. ಯಾಕೆ ಹೇಳಿ, ನಿಮ್ಮನ್ನ 16 ವರ್ಷ ಇರ್ಬೋದು, 18 ವರ್ಷ ಇರ್ಬೋದು, 17 ವರ್ಷ ಇರ್ಬೋದು, ಇಲ್ಲಿ ತನಕ ಸಾಕಿ ನಿಮ್ಮನ್ನ ಸ್ಕೂಲಿಗೆ, ಒಳ್ಳೆ ಸ್ಕೂಲಿಗೆ ಸೇರಿಸಿ, ಒಂದ್ ಒಳ್ಳೆ ಎಜುಕೇಶನ್ ಕೊಡ್ಸಿ, ನನ್ನ ಮಗುನ ಅವಳ ಕಾಲ್ ಮೇಲೆ ಅವಳನ್ನ ನಿಲ್ಲಿಸ್ಬೇಕು ಅಂತೇಳಿ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಲ್ವಾ? ಅವರಿಗೆ ಈ ತರ ಏನು ಯಾವ್ದೋ ಹುಡುಗನ್ ಜೊತೆ ಹೋದ್ರೆ ಅಥವಾ ನಾವ್ ಯಾರನ್ನೋ ಕರ್ಕೊಂಡು ಹೋದ್ವಿ ಈ ತರ ಎಲ್ಲ ಆದ್ರೆ ಅವರಿಗೆ ಸಹಿಸ್ಕೊಳಕ್ ಆಗುತ್ತಾ? ಇಲ್ಲ ಅಲ್ವಾ? ಈಗ ಏನಂದ್ರೆ ನಮ್ ತಂದೆ ತಾಯಿಗೆ ನಾವು ಅವರಿಗೆ ಅವ್ರು ಅನ್ಕೊಂಡಾಗ ಏನೋ ನಾವು ಒಂದ್ ಜಾಬ್ ತಗೊಂತೀವಿ ಅಥವಾ ಅವ್ರು ನಮ್ ಕಾಲ್ ಮೇಲೆ ನಾವು ನಿಂತ್ಕೊಂತೀವಿ, ಅದನ್ನ ಮಾಡ್ಕೊಡಕ್ ನಮ್ ಕೈಯಲ್ಲಿ ಸಾಧ್ಯ ಇಲ್ಲ. ನಮ್ಗೆ ಚೆನ್ನಾಗ್ ಓದ್ಲಿಕ್ಕೆ ಆಗ್ತಿಲ್ಲ, ನನಗೆ ಆ ಸಬ್ಜೆಕ್ಟ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಿಲ್ಲ, ನಾವು ಸ್ಕೂಲಿಗೆ ಹೋಗಕ್ ಆಗ್ತಿಲ್ಲ, ಕಾಲೇಜಿಗೆ ಹೋಗಕ್ ಆಗ್ತಿಲ್ಲ ಅಂತೇಳಿ ನಿಮಗೇನೋ ಮೈಂಡ್ ಸೆಟ್ ಅನ್ಸಿದೆ ಅಂತ ಅಂದ್ರೆ, ಅಷ್ಟು ಅನ್ಸಿದೆ ಅಂದ್ರೆ ಅಟ್ಲೀಸ್ಟ್ ನೀವು ತಂದೆ ತಾಯಿಗೆ ನೋವು ಕೊಡುವಂತ ಕೆಲಸ ಮಾಡ್ಬೇಡಿ. ಅವರಿಗೆ ಖುಷಿ ಕೊಡುವಂತ ಕೆಲಸ ನಿಮ್ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ನೋವು ಕೊಡುವಂತ ಕೆಲಸ ಮಾತ್ರ ದಯವಿಟ್ಟು ಮಾಡ್ಬೇಡಿ. ಅದನ್ನ ನಾನು ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈಗ ಒಂದ್ಸಲ ರಿಜಿಸ್ಟರ್ ಆದ್ಮೇಲೆ ಕರ್ಕೊಂಡ್ ಬರ್ತೀವಿ, ಆಮೇಲೆ ನಿಮ್ಮನ್ನ ಮೆಡಿಕಲ್ ಅಂತೆ, ಆಮೇಲೆ ನಿಮ್ಮನ್ನ ಕೋರ್ಟ್ ಅಂತೆ, ಆಮೇಲೆ ಅವ್ರು ಯಾರು ಕರ್ಕೊಂಡ್ ಹೋಗಿರ್ತಾರೆ ಜೈಲಿಗಂತೆ, ಇವೆಲ್ಲ ಬೇಕಿದ್ಯಾ? ಬೇಡ ಅಲ್ವಾ? ನಿಮ್ ತಂದೆ ತಾಯಿ ನಿಮ್ಮನ್ನ ಇಲ್ಲಿ ತನಕ ಇಂಥ ಸ್ಕೂಲ್ಗಳಿಗೆ, ಇಂಥ ಕಾಲೇಜ್, ಒಳ್ಳೊಳ್ಳೆ ಕಾಲೇಜ್ಗಳಿಗೆ ಸೇರಿಸ್ತಾ ಇದಾರೆ, ಕಳಿಸ್ತಾ ಇದಾರೆ, ಒಳ್ಳೆ ಎಜುಕೇಶನ್ ಕೊಡಿಸ್ತಾ ಇದಾರೆ ಅಂದ್ರೆ ನಾಳೆ ದಿನ ಅವ್ರಿಗೆ ಗೊತ್ತಿರುತ್ತೆ, ನನ್ನ ಮಗಳಿಗೆ ಏನ್ ಮಾಡಿದ್ರೆ ಅವಳ ಜೀವನ ಚೆನ್ನಾಗಿರುತ್ತೆ, ಅವಳಿಗೆ ಯಾವ ಸ್ಕೂಲಿಗೆ ಸೇರಿಸಿದ್ರೆ ಅವಳು ಚೆನ್ನಾಗಿ ಓದ್ತಾಳೆ, ಅಥವಾ ಯಾವ ಕಾಲೇಜಿಗೆ ಸೇರಿಸಿದ್ರೆ ಅವಳ ಜೀವನ ನಾವು ಒಳ್ಳೆ ಉತ್ತಮ ರೀತಿಯಲ್ಲಿ ರೂಪಿಸ್ಬೋದು ಅನ್ನೋದು ಗೊತ್ತಿರುತ್ತೆ.
ಶಾಮಣ್ಣಗೆ ಫೋನ್ ಮಾಡು.
ನಿಮ್ ಪೋಷಕರಿರ್ಬೋದು, ನಿಮ್ ಶಿಕ್ಷಕರಿರ್ಬೋದು, ನಿಮ್ಮ ಜೀವನವನ್ನ ಅವರು ಉತ್ತಮವಾಗಿ ರೂಪಿಸ್ಬೇಕು ಅನ್ನೋದು ಒಂದೇ ಅವ್ರ ಗುರಿಯಾಗಿರುತ್ತೆ.
ಮಾಡು, ಶಾಮೇಗೌಡ ಫೋನ್ ಮಾಡು. ಕಳಿಸ್ತೀನಿ ನೋಡು. ಇಲ್ಲ ಇಲ್ಲ.
ನೀವು ಅವರಿಗೆ ಸಹಕಾರ ಕೊಟ್ಟು ಅವ್ರು ಏನ್ ಹೇಳ್ತಾರೋ ಅದನ್ನ ಫಾಲೋ ಅಪ್ ಮಾಡಿದಾಗ ಮಾತ್ರ ನಿಮ್ಮ ಜೀವನ ಅನ್ನೋದು ಚೆನ್ನಾಗಿರುತ್ತೆ. ಅರ್ಥ ಆಯ್ತಾ? ಇನ್ ಯಾವುದೇ ಕಾರಣಕ್ಕೂ ಈ ತರ ಏನ್ ಯಾವ್ದೋ ಹುಡುಗನಿಂದ ಹೋದೆ ಅಥವಾ ಏನೋ ಅವ್ರು ಹೇಳ್ತಾರೆ, ಆಸೆ ಆಮಿಷಗಳನ್ನ ತೋರಿಸಿ ಕೊಡ್ತಾರೆ, ಹೇಳ್ತಾರೆ, ಬಟ್ ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಬಲಿ ಆಗ್ಬೇಡಿ. ಬಿಲೋ 18 ಇಯರ್ಸ್ ಆಯ್ತಾ? ಅದೊಂದು. ಸೆಕೆಂಡ್ ಥಿಂಗು ಮೊಬೈಲ್. ಈಗ ಇತ್ತೀಚಿನ ದಿನದಲ್ಲಿ ಎಲ್ಲ ಪ್ರತಿಯೊಬ್ರು ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಮೊಬೈಲ್ಗಳನ್ನ ಯೂಸ್ ಮಾಡ್ತಾ ಇರ್ತೀರಿ, ಹೌದಾ? ಪ್ರತಿಯೊಬ್ಬ ಯಾರು ಇಲ್ಲಿ ಮೊಬೈಲ್ ನೋಡೇ ಇಲ್ಲ, ಮೊಬೈಲ್ ಏನು ಕೈಯಲ್ಲಿ ಮುಟ್ಟೇ ಇಲ್ಲ ಅಂದ್ರೆ ಯಾರೋ ಒಬ್ರು ಇದ್ದೀರಾ? ಹ್ಯಾಂಡ್ ರೈಸ್ ಮಾಡಿ ನೋಡೋಣ.
ನಿಮ್ಮ ಹತ್ರ ಮೊಬೈಲ್ ಇರಲ್ಲ, ಬಟ್ ನಿಮ್ ಪಪ್ಪ ನಿಮ್ಮ ಅಮ್ಮಂದ ಮೊಬೈಲ್ ನ ಯೂಸ್ ಮಾಡ್ತಾ ಇರ್ತೀರಲ್ವಾ? ಬಟ್ ಏನಂದ್ರೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳು ಅಥವಾ ಏನು ಈಗ ಸಾಮಾಜಿಕ ಜಾಲತಾಣಗಳು, ಮೊಬೈಲ್, ಕಂಪ್ಯೂಟರ್, ಏನು ಲ್ಯಾಪ್ಟಾಪ್ ಏನೇ ನೀವು ಯೂಸ್ ಮಾಡ್ತೀರೋ, ಈಗ ಗೂಗಲ್ ಏನೇನಿದೆಯೋ ಅದು ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಒಳ್ಳೇದು ಅಲ್ವಾ? ಒಳ್ಳೇದಕ್ಕೆ ಅದನ್ನ ರೂಪಿಸಿರೋದು ಅಥವಾ ಒಳ್ಳೇದಕ್ಕೆ ಅದನ್ನ ತಗೊಂಡ್ ಬಂದಿರೋದು. ಬಟ್ ಏನಂತಂದ್ರೆ ಅದ್ರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ನಾವ್ ಯಾವ್ದಕ್ಕೆ ತಗೊಂತೀವಿ, ನಾವ್ ಯಾವ್ದನ್ನ ಬಳಸ್ಕೊಂತೀವಿ ಅನ್ನೋದು ಇಂಪಾರ್ಟೆಂಟ್ ಇಲ್ಲಿ. ಯಾಕೆ ನಾ ಇದು ಹೇಳ್ತಿರೋದು ಅಂದ್ರೆ, ಈಗ ನೀವೇನೋ ಯಾವ್ದೋ ನಿಮ್ ತಾಯಿ ಮೊಬೈಲ್, ನಿಮ್ಮ ಅಪ್ಪ ಮೊಬೈಲ್ ಯೂಸ್ ಮಾಡ್ತಾ ಇರ್ತೀರಾ, ಅದ್ರಲ್ಲಿ ಏನು ರೀಲ್ಸ್, ಟಿಕ್ ಟಾಕ್ ಇರ್ಬೋದು, ಇನ್ಸ್ಟಾ ಇರ್ಬೋದು, ಅದ್ರಲ್ಲಿ ಏನೋ ರೀಲ್ಸ್ ನೋಡ್ತಾ ಇರ್ತೀರಾ, ನಾವು ಒಂದ್ ರೀಲ್ಸ್ ಮಾಡೋಣ ಅಂತ ಹೇಳಿ ನಮ್ಮ ಹೆಣ್ಮಕ್ಳು ನಾವು ಒಂದ್ ರೀಲ್ಸ್ ಮಾಡಿ ನಾವು ಒಂದ್ ರೀಲ್ಸ್ ಬಿಡೋಣ ಅಂತ ಹೇಳಿ ಹಾಕ್ತೀರಾ. ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಫೋಟೋ ಅಪ್ಲೋಡ್ ಮಾಡ್ತೀರಾ, ಇನ್ಸ್ಟಾದಲ್ಲಿ ಇರ್ಬೋದು ಅಥವಾ ಫೇಸ್ಬುಕ್ ಅಲ್ಲಿ ಇರ್ಬೋದು, ಒಂದು ಫೋಟೋ ಅಪ್ಲೋಡ್ ಮಾಡ್ತೀರಾ ಅಥವಾ ಯಾವ್ದೋ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಾ. ಅವಾಗ ಏನಾಗುತ್ತೆ, ಅವ್ರು ಏನ್ ಮಾಡ್ತಾರೆ, ಯಾರು ಹ್ಯಾಕರ್ಸ್ ಏನಿರ್ತಾರೆ ಅವರು ನಿಮ್ಮ ಐಡಿ ತಗೊಂತಾರೆ, ನಿಮ್ಮ ಫೋಟೋ ಮಾತ್ರ, ನಿಮ್ಮ ಮುಖ ಮಾತ್ರ ತಗೊಂಡು ಅವರು ಅವ್ರಿಗೆ ಹೆಂಗ್ ಬೇಕಂಗ್ ಯೂಸ್ ಮಾಡ್ಕೊಂತಾರೆ. ಅಂದ್ರೆ ಮೀನ್ಸ್ ಈಗ ಅಶ್ಲೀಲ ವಿಡಿಯೋಗಳು ಬರ್ತಾ ಇರ್ತವೆ ಅಥವಾ ಅವ್ರ ಫೋಟೋಸ್ ಇರ್ಬೋದು, ನಿಮ್ಮ ಅಕೌಂಟ್ ಅಲ್ಲಿ ಫೇಕ್ ಅಕೌಂಟ್ ನಿಮ್ಮ ಹೆಸರಲ್ಲಿ ಫೇಕ್ ಅಕೌಂಟ್ ನ ಕ್ರಿಯೇಟ್ ಮಾಡಿ ಅದ್ರ ಮೂಲಕ ನಿಮ್ಮ ಮುಖ ಮಾತ್ರ ತೆಗೆದು ಫಿಲ್ಟರ್ ಮಾಡಿ ತೆಗೆದು ಅವರು ಈ ಏನು ಈಗ ಅಶ್ಲೀಲ ಇರ್ತಾರಲ್ವಾ ಆ ತರದಲ್ಲಿ ನಿಮ್ಮ ಮುಖಗಳನ್ನ ಹಾಕಿ ಅವರು ಅವ್ರಿಗೆ ಏನ್ ಬೇಕೋ, ಏನ್ ದುಡ್ಡು ಸಂಪಾದನೆಗೆ ಅವ್ರು ಯಾವ ರೀತಿ ಏನ್ ಬೇಕಾದ್ರೂ ಇಳಿತಾರೆ ಅಲ್ವಾ? ಅಷ್ಟೇ ಅಲ್ಲದೆ ಅವರು ನಮ್ ಕೈಗೂ ಸಿಗಲ್ಲ. ನೀವೇನೋ ಬರ್ತೀರಾ, ಈಗ ರೀಸೆಂಟ್ ಆಗಿ ನಮ್ಮ ಮಲ್ಲಪ್ಪನಹಳ್ಳಿ, ಮಲ್ನಾಯಕನಹಳ್ಳಿ ಅಲ್ಲಿ ಒಂದು ಕಂಪ್ಲೇಂಟ್ ಬಂತು. ಏನಂತಂದ್ರೆ ಅವ್ರ ಸಿಸ್ಟರ್ ಅವಳಿಗೂ ಒಂದು 17, 18 ಆಗಿರ್ಬೋದು, ಮೊಬೈಲ್ ಇದೆ. ಆ ಹುಡುಗಿನೂ ಏನ್ ಮಾಡಿದೆ, ಈ ತರ ಫೇಸ್ಬುಕ್ ಅಲ್ಲಿ ಏನೋ ಫೋಟೋ ಅಪ್ಲೋಡ್ ಮಾಡಿ ಈ ತರ ಏನೋ ಅವ್ರದ್ದು ನಂಬರ್ ಗಿಂಬರ್ ಎಲ್ಲ ಯಾರೋ ಒಬ್ರು ಹ್ಯಾಕ್ ಮಾಡಿದ್ದಾರೆ. ಅದನ್ನ ತಗೊಂಡು ಇವಳ ಫೋನ್ ವಾಟ್ಸ್ಆಪ್ಗೆ ಏನ್ ಮಾಡ್ತಿದ್ದಾರೆ, ಅವಳ ಫೋಟೋಸ್ ಮತ್ತೆ ಅವಳು ಇದಿರೋ ವಿಡಿಯೋಸ್ನೆಲ್ಲ ಮಾಡಿ ಅವಳಿಗೆ ಹಾಕ್ತಾ ಇದ್ದಾರೆ, ನೀನ್ ಇಷ್ಟು ಅಮೌಂಟ್ ಕೊಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಾನು ಇದನ್ನ ಸಾಮಾಜಿಕ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತೀನಿ, ಈ ವಿಡಿಯೋ ಬಿಡ್ತೀನಿ, ಇಲ್ಲಿ ಹೀಗ್ ಮಾಡ್ತೀನಿ ಅಂತ ಹೇಳಿ ಬೆದರಿಸ್ತಾ ಇದ್ದಾರೆ. ಬಂದಿದ್ರು ಮೊನ್ನೆ ಮೊನ್ನೆ. ಬಟ್ ಏನಂದ್ರೆ ನಮ್ ಕೈಲೂ ಏನೋ ನಾವು ಅದನ್ನ ಏನ್ ಮಾಡಕ್ ಆಗಲ್ಲ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇದೆ. ಅದು ಆ ತರ ಮಾಡೋರಿಗೆ ತುಂಬಾ ಕಷ್ಟ ಇದೆ. ಏಕೆ ಅಂತಂದ್ರೆ ನಾವೇನೋ ಈ ಕಳ್ತನ ಮಾಡಿದರೋ, ಮರ್ಡರ್ ಮಾಡಿದರೋ ಅಥವಾ ಅವ್ರನ್ನ ಸಡನ್ ಆಗಿ ಹಿಡಿದು ಅದನ್ನ ತಡಿಬಹುದು. ಬಟ್ ಇಂಥವೆಲ್ಲ ಸ್ವಲ್ಪ ನಮಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ನಿಮ್ಮ ಸೇಫ್ಟಿ ನೀವಿದ್ರೆ, ಇದು ಯಾವುದು ಅವಕಾಶನೇ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಏನ್ ಪ್ರಾಬ್ಲಮ್ಸೇ ಆಗಲ್ಲ, ಸಮಸ್ಯೆನೇ ಬರಲ್ಲ ಅಂತ ಹೇಳಿ ಹಂಗ್ ಮಾಡಿದ್ರು. ಆಮೇಲೆ ನಾವೇನ್ ಮಾಡಿದ್ವಿ, ಅಲ್ಲಿ ಸ್ವಿಚ್ ಆಫ್ ಮಾಡ್ಕೋ ಫೋನು, ಅಥವಾ ಅದನ್ನೇನು ನಿನ್ ವಾಟ್ಸಪ್ ಇದ್ರಲ್ಲಿ ಇದು ನೀನು ಸ್ಟೇಟಸ್ ಹಾಕಿ ನಿನ್ನ ಹಿಂಗೆ ಹಿಂಗೆ ನನ್ನ ನಂಬರ್ ಇದಾಗಿದೆ ಅಂತ ಹೇಳಿ ಸ್ಟೇಟಸ್ ಹಾಕೊಂಡು ನೀನು ಫೋನ್ ಸ್ವಿಚ್ ಆಫ್ ಮಾಡ್ಕೊ, ಅದೊಂದೇ ಆಪ್ಷನ್ ನಮ್ಮ ಹತ್ರನೂ ಇರುತ್ತೆ. ಸ್ವಿಚ್ ಆಫ್ ಮಾಡ್ಕೊ ಅಂತ ಹೇಳಿ, ಅಥವಾ ನೀವು ಸಿಮ್ ಚೇಂಜ್ ಮಾಡು, ಅಥವಾ ಫೋನೇ ತೆಗೆದಾಕು ಬೇರೆ ಫೋನ್ ತಗೋ ಅಂತ ಹೇಳಿ ನಾವು ಹೇಳ್ಬೇಕಷ್ಟೇ ಆಪ್ಷನ್. ಅದೊಂದೇ ಆಪ್ಷನ್ ಇರುತ್ತೆ ಈಗ ಸದ್ಯಕ್ಕೆ ಅಲ್ವಾ? ಅದಕ್ಕೋಸ್ಕರ ನೀವು ಫೋನ್ಸ್ ಏನ್ ಯೂಸ್ ಮಾಡ್ತೀರಿ ಅದನ್ನ ಒಳ್ಳೇದಕ್ಕೆ ಯೂಸ್ ಮಾಡಿ ಅಷ್ಟೇ, ಜಾಸ್ತಿ ಫೋನ್ ನ ಯೂಸ್ ಮಾಡಬೇಡಿ. ಯಾಕೆಂದ್ರೆ ನಿಮ್ಮ ಟೈಮ್ ಅನ್ನ ಜಾಸ್ತಿ ಅದು ತಗೊಳುತ್ತೆ. ಆಯ್ತು, ಏನೋ ಒಂದು ಕಾಲ ಒಂದು 10 ನಿಮಿಷನ ಏನೋ ಸುಮ್ಮನೆ ಏನೋ ಒಂದು ನೋಡ್ಲಿಕ್ಕೆ ಆ ತರ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ. ಏನೋ ನಿಮ್ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿರ್ತಾರೆ ಅಥವಾ ನಿಮ್ಗೆ ಏನೋ ಹೋಮ್ ವರ್ಕ್ ಕೊಟ್ಟಿರ್ತಾರೆ, ಅದಕ್ಕೆ ಫೋನ್ಸ್ ಯೂಸ್ ಮಾಡ್ಕೊಳ್ಳಿ.
ಮಾಡು ಮಾಡು
ಇದಕ್ಕೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡ್ಕೊಬೇಡಿ. ಯಾಕೆ ಅಂತಂದ್ರೆ ಒಳ್ಳೆಯದನ್ನ ಕೆಟ್ಟವ್ರು ಮಾಡೋದು ತುಂಬಾ ಈಸಿ, ಆದ್ರೆ ಅದೇ ಕೆಟ್ಟವ್ರನ್ನ ಮತ್ತೆ ಒಳ್ಳೇದ್ ಮಾಡೋದು ತುಂಬಾ ಕಷ್ಟ ಇದೆ ಅಲ್ವಾ? ಅದಕ್ಕೆ ನಿಮ್ಮನ್ನ ಈಗ ಏನು ನೀವು ಏನು ಫ್ರೆಶರ್ಸ್ ನೀವು ಏನು ಬಂದಿದ್ದೀರಿ, ನಿಮ್ಮ ಜೀವನವನ್ನ ಉತ್ತಮ ರೀತಿ ರೂಪಿಸ್ಬೇಕು ಅಂತ ಹೇಳಿ ನಿಮ್ಮ ಶಿಕ್ಷಕರು ಇರ್ಬೋದು ಅಥವಾ ನಿಮ್ಮ ಪೋಷಕರು ಇರ್ಬೋದು, ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ನಿಮ್ಮ ಪೋಷಕರಂತೂ ನಿಮ್ಮ ಮೇಲೆ ತುಂಬಾ ಕನಸು ಕಟ್ಟಿರ್ತಾರೆ. ಯಾಕೆ ಅಂತಂದ್ರೆ ನಿಮ್ಗೆ ಈಗ ಏನೋ ಒಂದು ನೆರಳಲ್ಲಿ ಯಾವ್ದೋ ಒಂದು ರೂಮಲ್ಲಿ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಇರುವಂತ ಜಾಗದಲ್ಲಿ ನಿಮ್ಮನ್ನ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅಂತ ಹೇಳಿ ಕಳ್ಸಿದ್ದಾರೆ ಅಂದ್ರೆ ಹೊರಗಡೆ ಎಷ್ಟು ಬಿಸಿಲಿದೆ ಅಲ್ವಾ? ಅವಾಗ ಎಷ್ಟು ಬಿಸಿಲಿತ್ತಲ್ವಾ? ಮಳೆ ಇರ್ಬೋದು, ಬಿಸಿಲಿರ್ಬೋದು, ಚಳಿ ಇರ್ಬೋದು, ಏನು ಲೆಕ್ಕ ಹಾಕಲ್ಲ ನಿಮ್ ತಂದೆ ತಾಯಿ. ನಿಮ್ಮ ಸ್ಕೂಲಿಗೆ ಕಳ್ಸಿ ಅವ್ರ ಮನೇಲಿ ಇರ್ತಾರಾ? ಮನೇಲಿ ಇರ್ತಾರಾ? ಇಲ್ಲ ಅಲ್ವಾ? ಕೂಲಿಗೆ ಹೋಗ್ತಾರೆ ಅಲ್ವಾ? ಕೂಲಿಗೆ ಹೋಗಿ ಏನೋ ಒಂದ್ ಅಲ್ಪ ಸ್ವಲ್ಪ ಸಂಪಾದನೆ ಮಾಡಿ ಏನು ಅವ್ರದ್ದೇನು ಅಂತಂದ್ರೆ ಅವ್ರೇನು ಅವ್ರ ಮುಂದಿನ ಕನ್ಸೇನು, ನನ್ ಮಕ್ಳು ಚೆನ್ನಾಗ್ ಓದಿ ನಾಳೆ ಒಳ್ಳೆ ಎಜುಕೇಶನ್ ತಗೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ನಮ್ ಕಷ್ಟ ಅವ್ರು ಪರಿಹಾರ ಮಾಡ್ಕೊಡ್ತಾರೆ. ಅವ್ರ ಕಷ್ಟ ಅನ್ನೋಕ್ಕಿಂತ ನಮ್ಮ ಮಕ್ಳು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂತಾರಲ್ಲ, ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗ್ತಾರೆ, ಉತ್ತಮ ನಾಗರಿಕರಾಗ್ತಾರೆ ಅನ್ನೋದು ಅವ್ರ ಕನಸು ಅಲ್ವಾ? ಊರಲ್ಲಿ ಯಾರಾದ್ರೂ ಅವ್ನ ಮಗಳು ಯಾರ ಜೊತೆ ಓಡೋದು ಅಥವಾ ಯಾವ ಮಗ ಯಾರೋ ಮರ್ಡರ್ ಮಾಡ್ದ ಅಂತ ಅಂದ್ರೆ ಅದು ಹೆಂಗಿರುತ್ತೆ? ಪೋಷಕರು ಕೇಳೋದು ಚೆನ್ನಾಗಿರುತ್ತಾ? ಇಲ್ಲ ಅಲ್ವಾ? ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಕೆಟ್ಟ ವಿಚಾರಗಳಿರ್ಬೋದು ಅಂದ್ರೆ ನಿಮ್ಮ ತಲೆಯಲ್ಲಿ ತೆಗ್ದಾಕ್ಬಿಡಿ. ಯಾವ್ದೋ ಒಂದು ಇದ್ ಮಾಡ್ದೆ, ಪ್ರೀತಿ ಮಾಡ್ದೆ, ಅಥವಾ ಎಲ್ಲೋ ಒಂದು ನಮ್ಮ ಫೋನ್ ಯೂಸ್ ಮಾಡ್ಕೊಂಡು ಅದನ್ನ ಮಾಡ್ದೆ, ನೋಡ್ ರೀಲ್ಸ್ ಮಾಡ್ದೆ, ಇವೆಲ್ಲ ಬಿಡಿ. ಯಾಕಂದ್ರೆ ಹೆಣ್ಮಕ್ಳು ಇಷ್ಟೇ ಮಾಡೋದು ಸರ್. ಇನ್ನು ಅವ್ರು ಬೇರೆ ಮರ್ಡರ್ ಮಾಡೋದು ಅಥವಾ ಏನ್ ದರೋಡೆ ಆ ತರ ಏನಕ್ಕೂ ಹೋಗಲ್ಲ. ಇವ್ರು ಮಾಡಿದ್ರೆ ಏನೋ ರೀಲ್ಸ್ ಫೋನ್ ಯೂಸ್ ಮಾಡ್ತಾರೆ, ಬಿಟ್ರೆ ಈ ತರ ಇದಕ್ಕೆ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಆ ತರ ಎಲ್ಲ ನೀವು ತಪ್ಪು ದಾರಿನ ತುಳಿಬೇಡಿ. ಅಷ್ಟೇ ಅಲ್ಲದೆ ಹೆಣ್ಮಕ್ಳಿಗೆ ಪೇಷನ್ಸ್ ಜಾಸ್ತಿ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಪೇಷನ್ಸ್ ಇಂದ ನೀವು ಓದಿ, ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಎಜುಕೇಶನ್ ಕೊಡಿಸ್ತಾರೆ ಅಂತ ಹೇಳಿದ್ರೆ ಚೆನ್ನಾಗಿ ಓದಿ ನಾಳೆ ದಿನ. ಯಾಕೆಂದ್ರೆ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ತುಂಬಾ ಕಾಂಪಿಟೇಟರ್ ಇದ್ದಾರೆ, ಅವರನ್ನ ಕ್ರಾಸ್ ಮಾಡೋದು ತುಂಬಾ ಕಷ್ಟ. ಯಾಕೆಂತಂದ್ರೆ ಇವಾಗ ಹಗಲು ರಾತ್ರಿ ಒಂದು ಸರ್ಕಾರಿ ನೌಕರಿಗೆ ಇರ್ಬೋದು ಅಥವಾ ಯಾವ್ದೋ ಒಂದು ನೌಕರಿಗೆ ಇರ್ಬೋದು, ಹಗಲು ರಾತ್ರಿ ಕಷ್ಟಪಟ್ಟು ಓದೋರಿದ್ದಾರೆ. ಅವ್ರ ಮಧ್ಯೆ ನೀವು ಈಗ ಅವ್ರ ಜೊತೆ ಸೇರ್ಕೊಬೇಕು ಅಂತಂದ್ರೆ ನೀವು ಅವ್ರಿಗಿಂತ ಡಬಲ್ ಅಲ್ಲ ಟ್ರಿಪಲ್ ಎಫರ್ಟ್ ಹಾಕ್ಲೇಬೇಕು. ನಾನು ಆಯ್ತು ಬಿಡು, ನಾನು ಮುಂದೆ ಕೆಲಸ ತಗೊಂತೀನಿ ಅಂತ ಅನ್ಕೊಂಡ್ರೆ ಬರಲ್ಲ. ನೀವು ಇವಾಗಿಂದಾನೇ ಅದನ್ನ ಏನ್ ಬೇಸ್, ನಿಮ್ದು ಏನ್ ಫೌಂಡೇಶನ್ ಏನಿದೆ ಅದನ್ನ ನೀವು ಇವಾಗಿಂದಾನೇ ಕಟ್ಕೊಬೇಕು, ನೀಟಾಗಿ ಕಟ್ಕೊಬೇಕು. ಅವಾಗ ಮಾತ್ರ ಅಂದ್ರೆ ಒಳ್ಳೆ ಎಜುಕೇಶನ್ ಏನ್ ದೊಡ್ಡವ್ರು ಏನ್ ಶಿಕ್ಷಕರು ಇರ್ಬೋದು ಅಥವಾ ನಿಮ್ಮ ಪೋಷಕರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ನೀವು ಅದ್ರ ಮೂಲಕ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಏನು ಮುಂದಿನ ಗುರಿ ಏನಿದೆ ಅದನ್ನ ಸಾಧನೆ ಮಾಡ್ಬೇಕು ಅಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ ನೀವು ಅದಕ್ಕೆ ಎಫರ್ಟ್ ಹಾಕ್ಬೇಕು. ಯಾಕೆಂದ್ರೆ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ನೀವು ಅಲ್ಲಿ ಹೋಗ್ಬೇಕು, ಅವ್ರನ್ನ ರೀಚ್ ಮಾಡಿ ನೀವು ಮುಂದೆ ಹೋಗಿ ನೀವು ಅದೊಂದು ಏನೋ ಒಂದು ನಿಮ್ಗೆ ಅಂತ ಇರುವಂತ ಪೋಸ್ಟಿಂಗ್ ಏನಿದೆ, ಜಾಬ್ ಏನಿದೆ ತಗೋಬೇಕು ಅಂತಂದ್ರೆ ನೀವು ಅದಕ್ಕೆ ಸಂಬಂಧಪಟ್ಟಂಗೆ ಎಫರ್ಟ್ ಹಾಕ್ಲೇಬೇಕು. ಯಾಕೆಂದ್ರೆ ನಾವು ಅವಾಗ ಓದುವಾಗ್ಲೇ ಮನೆ ಬಿಟ್ಟು, ತಂದೆ ತಾಯಿನ ಬಿಟ್ಟು ಎಷ್ಟೋ ದಿನ ಮನೆಗೆ ಹೋಗಿರ್ಲಿಲ್ಲ. ಓದ್ಕೊಂಡು ಓದು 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 ನಾವು ಜಾಬಿಗಾಗಿ ಏನು ಓದಿ ಓದಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದೀವಿ, ಏನಪ್ಪಾ ಜಾಬೇ ಆಗಲ್ವಲ್ಲ ಅಂತ ಆ ತರ ಹೋಗಿದ್ವಿ. ಬಟ್ ಈಗ ಇನ್ನೂ ಕಾಂಪಿಟೇಷನ್ ಜಾಸ್ತಿ ಆಗಿದೆ, ತುಂಬಾ ಎಫರ್ಟ್ ಹಾಕ್ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಏನು ಎಜುಕೇಶನ್ ಓದ್ತಾ ಇದ್ದೀರಾ, ನೀವೇನು ಓದ್ತಾ ಇದ್ದೀರಾ ಅದನ್ನ ಕಾನ್ಸಂಟ್ರೇಟ್ ಮಾಡಿ ಓದಿ. ಫಾಲ್ತು ಕೆಲಸಗಳಿಗೆ ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಂಬೇಡಿ. ಓದ್ವಿ, ಬಂದ್ವಿ, ಸ್ಕೂಲಿಗೆ ಬಂದ್ವಿ, ಮನೆಗೆ ಡೈರೆಕ್ಟ್ ಹೋಗಿ. ಎಲ್ಲೋ ಅಲ್ಲಿ ಹೋದೆ, ಅದು ತಿನ್ನಕ್ ಹೋದೆ, ಅಥವಾ ಯಾವ್ದೋ ಪಾನಿಪುರಿ ತಿನ್ನಕ್ ಹೋದೆ, ಅಥವಾ ಏನೋ ಗೋಬಿ ತಿನ್ನಕ್ ಹೋದೆ, ಅಲ್ಲೋದೆ ಇಲ್ಲೋದೆ ಅಂತ ಹೇಳಿ ನಿಮ್ಮ ಟೈಮ್ ಅನ್ನ ವೇಸ್ಟ್ ಮಾಡ್ಕೊಂಬೇಡಿ. ಇಷ್ಟೊಂದನಕ ಹೇಳಿ ಸ್ವಲ್ಪ ಅರ್ಥ ಆಯ್ತಾ? ನಿಮ್ಮ ಟೀಚರ್ಸ್ ಇರ್ಬೋದು, ನಿಮ್ಮ ಪೋಷಕರು ಏನ್ ಹೇಳ್ತಾರೆ ಅದನ್ನ ಕೇಳ್ತೀರಾ? ಅವ್ರು ಏನ್ ಹೇಳಿದ್ರು ನಿಮ್ಮ ಒಳ್ಳೇದಕ್ಕೆ. ಅಷ್ಟು ತಲೆಯಲ್ಲಿದ್ರೆ ಸಾಕು ನಿಮ್ಗೆ. ನಿಮ್ಗೆ ಏನು ಕೆಟ್ಟದ್ ಮಾಡ್ಬೇಕು ಅನ್ನೋ ಉದ್ದೇಶ ತಂದೆ ತಾಯಿಗಾಗಿರ್ಲಿ ಅಥವಾ ನಿಮ್ಮ ಟೀಚರ್ಸಿಗಾಗ್ಲಿ ಯಾವುದೇ ಕಾರಣಕ್ಕೂ ಇರಲ್ಲ. ಆಯ್ತಾ? ಅರ್ಥ ಆಯ್ತಾ ಹೇಳಿದ್ದು? ಚೆನ್ನಾಗಿ ಓದ್ತೀರಾ ಇನ್ನು? ನಿಮ್ಮ ಸ್ಕೂಲ್ಗೆ, ನಿಮ್ಮ ಕಾಲೇಜ್ಗೆ ಒಳ್ಳೆ ಹೆಸರು ತಗೊಂಡ್ಬರ್ತೀರಾ? Okay, thank you. ಇಲ್ಲಿ ತನಕ ನಮ್ಗೇನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರುವಂತ ಈ ಸಂಸ್ಥೆ, ಕಾಲೇಜಿನ ಹಾಗೆ ಎಲ್ಲ ಮುಖ್ಯಸ್ಥರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ. Thank you.